ನೋಡಿ, ಹಿಂಗೆ ದಮ್ ಕಟ್ಟಿರುವಂಥ ಸಟ್ಲಿ ಸುಕ್ಕ ರೆಡಿ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಸಂಜೆ ಒಂದು 6, 6:30 ಆಯ್ತಾ ಬಂತು. ದಾದ ಶಿರಾಲಿ ಹೋಗಿ ಬರ್ತಾ, ಅಂದರೆ ನಮ್ಮ ದೊಡ್ಡಮ್ಮನ ಮನೇಲಿ ಮಾರಿ ಹಬ್ಬ ಆಗಿತ್ತು ನೋಡಿ ಭಟ್ಕಳ ಸೈಡು ನಿನ್ನೆ ಎಲ್ಲ. ಅವರು ಅಲ್ಲೇ ಹಾಲ್ಟ್ ಮಾಡಿ ದೊಡ್ಡಮ್ಮನ ಮನೇಲಿ ಉಳ್ಕೊಂಡು ಇವತ್ತು ಬರ್ತಾ ಹಸಿ ಸಟ್ಲಿ ತಕ ಬಂದಿದ್ದಾರೆ, ಅಂದರೆ ಫ್ರಾನ್ಸ್ ತಕ ಬಂದಿದ್ದಾರೆ. ಅದರದ್ದು ಫಾಸ್ಟಾಗಿ ಸುಕ್ಕ ಮಾಡ್ತಾ ಇದ್ದೀನಿ, ಯಾಕೆಂತಂದರೆ ಕರೆಂಟ್ ಬೇರೆ ಇಲ್ಲ, ಈಗ ಸಂಜೆ ಬೇರೆ ಆಗ್ತಿದೆ. ನನಗಂತೂ ಸಂಜೆ ಟೈಮಲ್ಲಿ ಅಂದರೆ ರಾತ್ರಿ ಟೈಮಲ್ಲೆಲ್ಲ ಅಡುಗೆ ಮಾಡೋದಂದರೆ ಇಷ್ಟನೇ ಇಲ್ಲ. ಏನಿದ್ರು ಮಧ್ಯಾಹ್ನ ಟೈಮು ಬೆಳಿಗ್ಗೆ ಟೈಮಲ್ಲಾದರೆ ಓಕೆ. ಅದು ಈಗ ಜೋರು ಮಳೆ ಬರ್ತಾ ಇದೆ. ಮಳೆಗೆ ಹೀಗೆ ಒಂದು ಗಸಿ ಗಸಿ ಸುಕ್ಕ ಮಾಡ್ಕೊ ತಿನ್ನುವ ಹೇಳಿ ಈಗ ಸುಕ್ಕ ಮಾಡ್ತಾ ಇದ್ದದ್ದು ನೋಡಿ. ಸುಕ್ಕ ಮಾಡಿದ್ಮೇಲೆ ತಿನ್ನೋದಕ್ಕೆ ಒಳ್ಳೇದಾಗ್ತದೆ, ಈಗ ಮಳೇಲಿ ಮಾಡೋದಕ್ಕೇನೆ ಬೇಜಾರು. ಹಾಗೆ ಈಗ ಈರುಳ್ಳಿ, ಹಸಿಮೆಣಸು ಮತ್ತು ಟೊಮೆಟೊ ಮೂರನ್ನು ಕೂಡ ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾಗಿದೆ. ನಾವು ಎಲ್ಲದಕ್ಕೂ ಕೂಡ ಈಗ ಜಾಸ್ತಿಯಾಗಿ ತೆಂಗಿನೆಣ್ಣೆಯನ್ನು ಬಳಸ್ತಾ ಇದ್ದೀವಿ. ಈಗ ಅಂಗಡಿಯಲ್ಲಿ ಸಿಗುವಂಥ ಸನ್ಫ್ಲವರ್ ಆಯಿಲ್ ಆಗಿರ್ಬೋದು ಎಲ್ಲನೂ ಅದು ಚೆನ್ನಾಗಿರೋದಿಲ್ಲ. ತಿಂದರೆ ನೋಡಿ ಗಂಟ್ಲು ತೋರ್ಸೋದಕ್ಕಾಗಿರ್ಬೋದು, ಕೆಮ್ಮು ಈ ಥರದ್ದೆಲ್ಲ ಶುರು ಆಗಿಬಿಡ್ತದೆ ಮಾರನೇ ದಿನವೇ. ಅದೆಲ್ಲನೂ ತುಂಬ ಕೆಮಿಕಲ್ ಇರ್ತದೆ ನೋಡಿ. ಹಾಗಾಗಿ ನಾವು ಜಾಸ್ತಿಯಾಗಿ ತೆಂಗಿನೆಣ್ಣೆಯನ್ನೇ ಬಳಸೋದು ಮನೆಯಲ್ಲಿ. ಈಗ ಎಂತ ಹೇಳಿ ಫ್ರೈ ಮಾಡ್ಕೊಂಡಾಗಿದೆ. ಈಗ ಇದಕ್ಕೆ ಬಾಕಿ ಎಲ್ಲನೂ ಸಾಮಗ್ರಿಗಳನ್ನೆಲ್ಲ ಹಾಕೋದು. ಈಗ ಈರುಳ್ಳಿ ಎಲ್ಲನೂ ಫ್ರೈ ಆಗಿದೆ. ಇದು ಸಟ್ಲಿನೆಲ್ಲ ಕ್ಲೀನ್ ಮಾಡಿ ಇಟ್ಟದ್ದು, 150 ರೂಪಾಯಿಗೆ ತಂದದ್ದು. ನಾನು ಸ್ವಲ್ಪ ಕಬಾಬ್ ಮಾಡುವ ಎಲ್ಲ ತೆಗೆದಿಟ್ಟಿದ್ದೆ. ಇದು ಸುಕ್ಕ ಮಾಡಲಿಕ್ಕೆ ನೋಡಿ, ಇದಿಷ್ಟನ್ನು ಹಾಕ್ತೆ. ಈಗ ದೊಡ್ಡದಿದೆ, ತುಂಬ ಸಣ್ಣದೇನಲ್ಲ, ಚೆನ್ನಾಗಿದೆ. ಈಗ ಎಲ್ಲ ಕಡೆನೂ ಅಷ್ಟೇ ಹಸಿ ಸಟ್ಲಿ ಸಿಕ್ಕಾಪಟ್ಟೆ ಸಿಗ್ತದೆ. ನಾನಂತೂ ಸಿಕ್ಕಾಪಟ್ಟೆ ದೊಡ್ಡಕ್ಕೆ ಮಾತಾಡ್ತಾ ಇದ್ದೆ, ಮಳೆ ಬೇರೆ ಬರ್ತಾ ಇದೆಯಾ, ಮೈಕ್ ಬೇರೆ ಹಾಕಿಲ್ಲ, ನಿಮಗೆ ಕೇಳಿಸ್ತದೆ ಇಲ್ವೋ ಅಂತ ದೊಡ್ಡಕ್ಕೆ ಮಾತಾಡ್ತಿದ್ದೆ ನೋಡಿ. ಈಗ ಹಸಿ ಸಟ್ಲಿ ಹಾಕಾಗದೆ ಇದಕ್ಕೆ ತೆಂಗಿನಕಾಯಿ ಹಾಕ್ತೇನೆ ನೋಡಿ. ತೆಂಗಿನಕಾಯಿನ ಸ್ವಲ್ಪ ಗಜಿ ಬಿಜಿ ಮಾಡಿ ಅರ್ಧ ಹಾಕಿದ್ರೆ ಚಲೋ ಆಯ್ತಿತ್ತು, ಅದೇ ಕರೆಂಟ್ ಇಲ್ಲಲ್ಲ, ಅರ್ಜೆಂಟಾಗಿ ಮಾಡೋದು. ಆಮೇಲೆ ಖಾರದ ಪುಡಿ, ಇದು ನಾವೇ ಮನೆಯಲ್ಲಿ ಮಾಡಿದ್ದು, 2 ಚಮಚ. ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣ ಹಿಟ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಬೇಯಿಸ್ಬೇಕು ಸ್ವಲ್ಪ. ಸಟ್ಲಿನ ಬೇಯಿಸ್ಕೊಂಡು ಹಾಕಿದ್ರು ಅಡ್ಡಿಲ್ಲ, ಇಲ್ಲ ಡೈರೆಕ್ಟ್ ಹಿಂಗೆ ಹಾಕಿದ್ರು ಅಡ್ಡಿಲ್ಲ. ನಾನು ಹಿಂಗೆ ಡೈರೆಕ್ಟ್ ಹಾಕೊಂಡು, ಕೆಲವೊಬ್ಬರು ಬೇಯಿಸ್ಕೊಂಡು ಹಾಕ್ತಾರೆ.
ಈಗ ಮುಚ್ಚಬೇಕು ಒಂದು 5 ನಿಮಿಷ. ಈಗ ನೋಡಿ ಒಂದು 5 ನಿಮಿಷ ಆಗಿದೆ, ನಾನು ತೆಗಿತಾ ಇದ್ದೀನಿ. ಮತ್ತೊಂದೆರಡು ಸಾಮಗ್ರಿ ಸೇರಿಸೋದಿದೆ, ಹಾಗಾಗಿ ಇದು ಎಂಥ ಸುಕ್ಕ ಆಗ್ತದೆ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಕರೆಂಟ್ ಇದ್ರೆ ಒಳ್ಳೆ ಮಸಾಲೆಲ್ಲ ತಯಾರು ಮಾಡಿ ಹಾಕೋದಿಕ್ಕಾಗ್ತಿತ್ತು. ಈ ಮಳೆಯಲ್ಲಿ ನಮ್ಮೂರಲ್ಲಿ ಕರೆಂಟ್ ಇದ್ರೆ ವಿಸ್ಮಯನೇ ಆಗೋದು, ಮತ್ತೆ ಹೇಳೋದೇ ಬೇಡ. ಈಗ ಸಟ್ಲಿ ಎಲ್ಲ ಬೆಂದಿದೆ ನೋಡಿ, ಬಿಳಿ ಬಿಳಿ ಕಾಣಿಸ್ತಾ ಇದೆ. ಈಗ ಇನ್ನೊಂದೆರಡು ವಸ್ತು ಸೇರ್ಸ್ಕೊಬಿಡುವ ನಾವು ಅಲ್ಲ. ಈಗ ಸ್ಪರ್ಶ್ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ ಸ್ವಲ್ಪ. ನನಗೆ ಎವರೆಸ್ಟ್ ಚಿಕನ್ ಮಸಾಲ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಇವತ್ತು ತಂದಿದ್ದಿಲ್ಲ ನೋಡಿ, ಹಾಗಾಗಿ ಇನ್ನೊಂದು ಎಡವಟ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲೇನೆ ಹಾಕಬೇಕಿತ್ತು ನಾವು ಎಂತೇಳಿ ಫ್ರೈ ಮಾಡ್ಕೊಳ್ಳುವಾಗ. ಈಗ ಬೇಯಿಸಿದ ನಂತರ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಚೆನ್ನಾಗಿದೆ, ಹಾಳಾಗಿಲ್ಲ, ನೆನಪಿಲ್ಲ. ಮತ್ತು ಕರೆಂಟ್ ಬೇರೆ ಇಲ್ಲ ನೋಡಿ, ಇಲ್ಲಾಂದರೆ ಹೋಮ್ ಮೇಡ್ ಮಾಡಿ ಹಾಕ್ಲಿಕ್ಕೆ ಆಗ್ತಿತ್ತು. ಈಗ ರೆಡಿಮೇಡೇ ಹಾಕ್ಕಂದು ಎಂತ ಮಾಡೋದು, ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಕೆಲವೊಂದು ದಿನ. ಈಗ ಕೊತ್ತಂಬರಿ ಸೊಪ್ಪು ಮಿಸ್ಸು, ಯಾಕೆಂದರೆ ನಮ್ಮ ಮನೇಲಿ ಇಲ್ಲ. ಮತ್ತು ಬೇವಿನ ಸೊಪ್ಪು ಬೇಡ ಅನ್ನಿಸ್ತದೆ. ಈಗ ಸುಕ್ಕಕ್ಕೆ ಎಲ್ಲ ವಸ್ತುಗಳು ಸೇರಿದೆ, ಇನ್ನು ಸುಕ್ಕ ಬೇಯಬೇಕು ಅಷ್ಟೇ, ಸ್ವಲ್ಪ ಹೊತ್ತು ಬಿಟ್ಟು. ನೋಡಿ ಕಲ್ಲರೆಲ್ಲ ಹಿಂಗುಂಟು ನೋಡಿ, ಕಲ್ಲರೆಲ್ಲ ಹಿಂಗುಂಟು. ಈ ಜಿಟಿ ಜಿಟಿ ಮಳೆಯಲ್ಲಿ ಪ್ರಾನ್ಸ್ ಸುಕ್ಕ ಯಾರಿಗೆಲ್ಲ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಮಾಡೋದಕ್ಕೆ ಸ್ವಲ್ಪ ಬೇಜಾರು ಅನ್ನಿಸ್ತದೆ. ತಿನ್ನುವಾಗ ಸಿಕ್ಕಾಪಟ್ಟೆ ರುಚಿ ಅನ್ನಿಸ್ತದೆ, ಖುಷಿ ಅನ್ನಿಸ್ತದೆ. ಹಾಗೆ ಇನ್ನು ಕಬಾಬ್ ಮಾಡಲಿಕ್ಕಿದೆ, ಈಗ ಸುಕ್ಕಷ್ಟೇ ಮಾಡಿದ್ದು ನೋಡಿ ಹಿಂಗಾಗಿದೆ. ಇದು ಇನ್ನೂ ಬೇಯಬೇಕು. ಈಗ ದಮ್ ಕಟ್ಟಿ ಹಿಂಗೆ ಮುಚ್ಚಿ ಬೇಯಿಸಬೇಕು. ಇದೊಂದನ್ನು ತೆಗೆದು ಬಿಡ್ತೀನಿ. ಹಿಂಗೆ ನಾವು ದಮ್ ಕಟ್ಟಿ ಬೇಯಿಸಬೇಕು, ಸಖತ್ತಾಗಿರ್ತದೆ ಸುಕ್ಕ ಎಲ್ಲನೂ. ನೋಡಿ ಹಿಂಗೆ ದಮ್ ಕಟ್ಟಿರುವಂಥ ಸಟ್ಲಿ ಸುಕ್ಕ ರೆಡಿ ಆಯಿತು. ಈಗ ಸವಿಯಲು ಸಿದ್ಧ. ನೋಡಿ ಸ್ವಲ್ಪನೂ ನೀರು ಸೇರಿಸದೆ ಮಾಡಿರೋದು ಇದು. ಈ ಥರ ಹುಡಿ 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 ಸುಕ್ಕ ನೋಡಿ ಸಖತ್ತಾಗಿರ್ತದೆ. ಕರೆಂಟ್ ಇಲ್ಲದೇ ನಾನು ವಿಡಿಯೋ ಮಾಡೋದಕ್ಕಂತ ಇಟ್ಕೊಂಡಂಥ ಒಂದು ಬ್ಯಾಟ್ರಿ, ಚಾರ್ಜಿಂಗ್ ಬ್ಯಾಟ್ರಿ ಇದಾಗಿತ್ತು. ಇದರ ಚಾರ್ಜ್ ಕೂಡ ಖಾಲಿ ಆಗ್ತಾ ಬಂದಿದೆ ನೋಡಿ, ಲೈಟ್ ಎಲ್ಲ ಡಿಮ್ ಆಗ್ತಾ ಇದೆ. ಇನ್ನು ಕಬಾಬ್ ಮಾಡೋ ವಿಡಿಯೋ ಮಾಡೋದಿತ್ತು, ಹೆಂಗೆ ಮಾಡೋದೇ ನಾನು ನೋಡ್ತೀನಿ. ಆದರೆ ಲಾಸ್ಟಿಗೆ ಒಂದು ವಿಡಿಯೋ ಕ್ಲಿಪ್ಪನ್ನು ತೆಗೆದಿರ್ತೀನಿ ಆಯಿತಾ. ಕತ್ಲಲ್ಲೆಲ್ಲ ಮಾಡೋದಕ್ಕೆ ಬೇಕು ಅಂತ ನಾನು ಇದೊಂದು ಟಾರ್ಚಿನ ವ್ಯವಸ್ಥೆ ಮಾಡ್ಕೊಂಡಿದ್ದೆ. ಇದಕ್ಕೂ ಕೂಡ ಚಾರ್ಜ್ ಇಲ್ಲದೆ ಇರೋ ಪರಿಸ್ಥಿತಿ ಬಂತು ನೋಡಿ. ಇದು ಎಂಥ ಅವಸ್ಥೆ ಕರೆಂಟಿಂದು ಅಂತ.
ನಮ್ಮೂರಲ್ಲಿ ಕರೆಂಟಿನ ಪ್ರಾಬ್ಲಮ್ ಆಗುವಷ್ಟು ಸುಮಾರಿಗೆ ಯಾವ ಊರಲ್ಲೂ ಆಗೋದಿಲ್ವೇನೋ ಅಲ್ವಾ ಫ್ರೆಂಡ್ಸ್? ಯಾವತ್ತೂ ಕರೆಂಟ್ ಇರೋದಿಲ್ಲ, ಕರೆಂಟ್ ಇರೋದಿಲ್ಲ, ಇದೇ ಗೋಳು ನಮ್ಮದು. ಈಗ ಸಟ್ಲಿ ಸುಕ್ಕ ಆಗಿದೆ, ಸಖತ್ತಾಗಿ ಬಂದಿದೆ ಅಲ್ವಾ? ಈಗ ಲೈಟಿಗಂತೂ ಯಾವ್ಯಾವ ಕಲರ್ ಇದ್ದನ್ನು ಯಾವ್ಯಾವ ಕಲರಲ್ಲಿ ನಿಮಗೆ ಕಾಣಿಸ್ತದೆ ಅಂತ ಗೊತ್ತಿಲ್ಲ. ಅಂತುವ ಟೇಸ್ಟ್ ಮಾಡಿದೆ ನಾನು ಈಗ, ಸೂಪರಾಗಿದೆ, ಖಾರ ಖಾರ ಆಗಿ ಸಖತ್ತಾಗಿದೆ. ಆದರೆ ನಿಮಗೆ ಕಲರೆಲ್ಲ ಯಾವ್ಯಾವ ರೀತಿ ಕಾಣಿಸ್ತದೆ ಏನೋ ನೋಡಿ. ಈಗ ಬೆಳಕು ಬೇರೆ ಇಲ್ಲ, ಕತ್ಲೆ ಬೇರೆ ಆಗ್ತಾ ಇದೆ. ಹಾಗಾಗಿ ಈ ಥರ ಎಲ್ಲ ಆಗಿ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಸಟ್ಲಿ ಸುಕ್ಕ ಮಾಡೋದು.
ನಮ್ಮೂರಲ್ಲಿ ಮೊದಲೆಲ್ಲ ಆದರೆ ರಾತ್ರಿ ಟೈಮಲ್ಲಿ ಮಾತ್ರ ಕಾಂಜರ್ಲೆಗಳು ಕೂಗುವಂಥ ಸೌಂಡ್ ಕೇಳಿಸ್ತಿದ್ವು. ಆದರೆ ಈಗ ಮಳೆಗಾಲದಲ್ಲಂತೂ ಹಗಲೊತ್ತಲ್ಲೂ ಕಾಂಜಿರ್ಲೆಗಳು ಕೂಗ್ತಾ ಇರ್ತವೆ, ರಾತ್ರಿ ಹೊತ್ತಲ್ಲಂತೂ ಕೂಗ್ತಾನೆ ಇರ್ತವೆ. ಹಾಗಾಗಿ ನನಗೀಗ ವಾಯ್ಸ್ ಓವರ್ ಮಾಡೋದಕ್ಕಾಗಲಿ ಮತ್ತು ವಿಡಿಯೋ ಮಾಡಿದವಾಗೆಲ್ಲ ನನ್ನ ಮಾತಿನಗಿಂತ ಜೋರು ಶಬ್ದ ಕಾಂಜಿರ್ಲೆಗಳು ಕೂಗೋದೇ ಇದ್ದಿರ್ತದೆ ನೋಡಿ. ಇವಾಗಲೂ ಅಷ್ಟೇ ಒಳ್ಳೆ ಕಿರಿಕಿರಿ ಈ ಥರ ಅನಿಸ್ತದೆ. ಕೆಲವೊಬ್ಬರಿಗೆ ಅದೇ ಇರಿಟೇಷನ್ ಕೂಡ ಆಗ್ತದೆ. ಹಾಗಾಗಿ ಆ ನ್ಯಾಚುರಲ್ ಸೌಂಡನ್ನು ಮ್ಯೂಟ್ ಮಾಡೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಅದನ್ನು. ದಾದಾ ಹಸಿ ಸಟ್ಲಿ ತರುವಾಗ ಅದ್ರ ಜೊತೆಗೇನೆ ಸಣ್ಣ ಸಣ್ಣ ಮೀನುಗಳು ಕೂಡ ಬಂದಿತ್ತು. ಹಾಗಾಗಿ ಅದನ್ನು ಕೂಡ ಸಪ್ರೇಟೇ ಇಟ್ಟಿದ್ದೆ ನಾನು, ಸುಕ್ಕ ಮಾಡೋದಕ್ಕೆ ಹಾಕಲಿಲ್ಲ. ಸ್ವಲ್ಪ ಇರುವಂಥ ಸಣ್ಣ ಮೀನು, ಆಮೇಲೆ ಅದಕ್ಕೆ ದೊಡ್ಡ ದೊಡ್ಡದು ಸ್ವಲ್ಪ ಸಟ್ಲಿನ ಮಿಕ್ಸ್ ಮಾಡಿ ಈಗ ಕಬಾಬ್ ಮಾಡ್ತಾ ಇರೋದು. ಕಬಾಬ್ ಮಸಾಲ ನಾವು ಚಿಕನ್ ಕಬಾಬಿಗೆಲ್ಲ ಹೆಂಗೆ ಮಸಾಲ ರೆಡಿ ಮಾಡ್ಕೊತೀವಿ ನೋಡಿ, ಸೇಮ್ ಅದೇ ರೀತಿಯಲ್ಲೇ ಮಾಡ್ಕೊಂಡಿದ್ದು. ಹಾಗೆ ಇದನ್ನೆಲ್ಲ ಈಗ ಒಂದು ಅರ್ಧ ಗಂಟೆಗಿಂತ ಮುಂಚೆ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಡೋದು, ಒಳ್ಳೆ ಗಟ್ಟಿ ಆಗ್ತದೆ. ಅದಾದ ನಂತರ ನಾವು ಊಟಕ್ಕೆ ರೆಡಿ ಆದಾಗ ಬಿಸಿ ಬಿಸಿ ಕಬಾಬ್ ಮಾಡ್ಕೊಂಡು ತಿಂದರೆ ಸಖತ್ತಾಗಿರ್ತದೆ. ಯಾರಿಗೆಲ್ಲ ಫ್ರಾನ್ಸ್ ಕಬಾಬ್ ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಮಳೆ ಅಂತೂ ಸಿಕ್ಕಾಪಟ್ಟೆನೇ ಜೋರುಂಟು. ಹಾಗೆ ನಮ್ಮನೇಲಿ ಇವತ್ತಿನ ಬೆಳಗಿನ ತಿಂಡಿ ಏನು ಅಂತಂದರೆ ಮೊಗೆಕಾಯಿಯ ಸಿಹಿ ದೋಸೆ. ಈಗ ಮಳೆ ಬರ್ತಿರುವಾಗೆಲ್ಲ ಬೇರೆ ಬೇರೆ ರೀತಿಯ ಅಡುಗೆಗಳನ್ನೆಲ್ಲ ತಿಂತಾ ಇರಬೇಕು ಅನ್ನಿಸ್ತದೆ. ಒಂದು ಕಡೆ ಖಾರನೂ ತಿನ್ನಬೇಕು ಅನ್ನಿಸ್ತದೆ, ಸಿಹಿ ಕೂಡ ತಿನ್ನಬೇಕು ಅನ್ನಿಸ್ತದೆ. ಈಗಂತೂ ಯಾವುದೇ ರೀತಿಯ ಟೇಸ್ಟ್ ಅಂದರೆ ಖಾರ, ಹುಳಿ, ಸಿಹಿ ಯಾವುದೇ ಅಡುಗೆ ಮಾಡ್ಕೊಂಡ್ರೂ ಸಖತ್ತಾಗಿ ಊಟ ಮಾಡ್ಬೋದು. ಬೇಸಿಗೆಗಾಲದಲ್ಲಾದರೆ ಹಂಗಾಗೋದಿಲ್ಲ, ಸ್ವಲ್ಪ ಖಾರ ಎಲ್ಲ ತಿಂದ ತಕ್ಷಣ ಹೆಲ್ತ್ ಎಲ್ಲ ಕೆಡುವಂಥ ಸಾಧ್ಯತೆ ಇರ್ತದೆ ನೋಡಿ. ಆದರೆ ಈಗ ಮಳೆಗಾಲದಲ್ಲಿ ಹಂಗಾಗೋದಿಲ್ಲ, ಏನೇ ತಿಂದ್ರೂ ಕೂಡ ಬೇಗ ಜೀರ್ಣ ಆಗಿ ಬಿಡ್ತದೆ. ಮತ್ತು ಜಾಸ್ತಿ ತಿಂತಾ ಇರಬೇಕು ಅಂತಲೂ ಕೂಡ ಅನ್ನಿಸ್ತಾ ಇರ್ತದೆ ನೋಡಿ. ಯಾರಿಗೆಲ್ಲ ಹಿಂಗೆ ಆಗ್ತಾ ಇರ್ತದೆ ಅಂತ ಕಾಮೆಂಟ್ ತಿಳಿಸಿ ಆಯಿತಾ. ಹಾಗೆ ಇವತ್ತಿನ ಬೆಳಗ್ಗೆ ನಮ್ಮ ಮನೆಯಲ್ಲಿ ಸಿಹಿ ದೋಸೆ, ಬಿಸಿ ಬಿಸಿ ದೋಸೆ ಮಾಡ್ತಾ ಹಾಗೆ ಕಣ್ಣು ಚಾಯ್ ಕುಡಿತಾ ಇದ್ದರೆ ಮಳೆಗೆ ಎಂಥ ಸೂಪರ್ ಅಲ್ವಾ. ಇನ್ನು ಸ್ವಲ್ಪ ಮಳೆ ಜಾಸ್ತಿನೇ ಬರಲಿ, ನಾವು ಇದೇ ಥರ ತಿಂತಾ ಇರ್ಬೋದೇನೋ ಅನ್ನಿಸ್ತದೆ. ಹಾಗೆ ಮಳೆಗಂತೂ ಸಿಕ್ಕಾಪಟ್ಟೆ ಬೇಜಾರು ಬಂದ್ಬಿಟ್ಟಿದೆ ನೋಡಿ. ಎಂಥ ಮಳೆ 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 ಮಳೆ, ಒಂದಿನನೂ ಬಿಡುವೇ ಇಲ್ಲ. ಪ್ರತಿದಿನ ಕೂಡ ಮಳೆ ಮಳೆ ಮಳೆ, ಎಲ್ಲಿ ನೋಡಿದ್ರು ನೀರು, ಮತ್ತು ಎಲ್ಲಿ ನೋಡಿದ್ರು ಅನಾಹುತನೇ ಆಗ್ತಾ ಇರೋದು ನೋಡಿ. ಹಾಗೆ ಈಗ ಒಂದು ಕಡೆಗೆ ದೋಸೆ, ಕಣ್ಣು ಚಾಯ್ ಹೀಗೆ ಎಲ್ಲನೂ ಆಗಿ ಚಹಾ ಮುಗಿಸದ್ದು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ, ಎಲ್ಲೂ ಹೊರಗಡೆ ಹೋಗೋದಕ್ಕಾಗೋದಿಲ್ಲ. ಒಂದೆರಡು ದಿನ ಕಡಿಮೆ ಆಗಿತ್ತು, ಮತ್ತೆ ಇವಾಗ ಜೋರು ಮಳೆ ಆಗಿದೆ. ತುಂಬ ಬೇಜಾರು ನೋಡಿ. ಮಳೆ ಜೋರಾದರೂ ನೋಡಿಲ್ಲ, ಯಾರಿಗೂ ಕೂಡ ಏನೇ ಅಪಾಯ ಆಗದೆ ಇರೋ ರೀತಿ ಇದ್ದರೆ ಸಾಕು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ಹಾಗೆ ಫ್ರೆಂಡ್ಸ್, ಅವತ್ತಿನ ವ್ಲಾಗಲ್ಲಿ ಕೇಳಿದರು ಒಬ್ಬರು, ಶಿರೂರು ನಿಮ್ಗೆ ಹತ್ತಿರ ಆಗ್ತದಾ, ಹಾಗೆ ಅವ್ರು ಯಾರ್ದು ಪರಿಚಯ ಇದೆಯಾ ಅಂತ ಕೇಳಿದರು. ಶಿರೂರು ನಮಗೆ ಇಲ್ಲಿಂದ ಹೊನ್ನಾವರ ತಾಲೂಕು ಬಿಟ್ಟು ಮತ್ತು ಕುಮಟಾ ತಾಲೂಕನ್ನು ದಾಟಿ ಅಂಕೋಲ ತಾಲೂಕಿಗೆ ಹೋಗಬೇಕು. ಹಾಗಾಗಿ ಸ್ವಲ್ಪ 100 ಕಿಲೋಮೀಟ್ರ್ ಮೇಲೇ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಶಿರೂರಲ್ಲಿ ಏನು ಒಂದು ಮನೆಯದು ಒಂದು 5 ಜನ ಅಂದರೆ ಮಣ್ಣಿನಡಿ ಆಗಿದ್ರು ನೋಡಿ, ಅವರು ನಮ್ಮ ರಿಲೇಟಿವ್ಸ್ಗೆಲ್ಲ ಪರಿಚಯ ಇದೆ. ಹಾಗೆ ನಮ್ಮ ಮಾದನಗಿರಿ ಅಕ್ಕನ ಮನೆ ಇದೆ ನೋಡಿ, ಅಕ್ಕನ ಅತ್ತಿಗೆ ಮನೆ ಶಿರೂರೇ ಬಂತು. ಅವ್ರದ್ದು ಮನೆ ಹತ್ತಿರ ಇದೆಯಾ ಅಂತ ಗೊತ್ತಿಲ್ಲ ನನಗೆ, ಅಂತೂ ಅಲ್ಲಿ ಆ ಪ್ಲೇಸಲ್ಲಿ ಬಂತು. ಮತ್ತು ಅಲ್ಲೊಂದು ಸಿಕ್ಕಾಪಟ್ಟೆ ದೊಡ್ಡ ಅನಾಹುತ ಆಗಿದೆ. ಈಗಂತೂ ಕೇರಳದಲ್ಲಿ ಶಿರೂರಿಗಿಂತನೂ ದೊಡ್ಡ ಅನಾಹುತ ಏನಾಗಿದೆ ನೋಡಿ, ತುಂಬ ಜನ ಅಲ್ಲಿ ಮೃತಪಟ್ಟಿದ್ದಾರೆ. ಹಾಗಾಗಿ ಆ ಸುದ್ದಿ ಅಂತೂ ಕೇಳಿದ್ರೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ. ಈ ಮಳೆಲಂತೂ ಯಾರ ಮನೆಗೆ ಹೋಗೋದು ಬೇಡ, ಎಲ್ಲೂ ಹೋಗೋದು ಬೇಡ, ಮನೆಯಲ್ಲೇ ಇದ್ಬಿಟ್ರೆ ಟೆನ್ಷನ್ ಇಲ್ಲ ಅಂತ ಅನ್ನಿಸ್ತದೆ ನೋಡಿ. ಆ ಥರ ಆಗ್ತಾ ಇದೆ ನೋಡಿ. ಹಾಗಾಗಿ ನಾವು ಆದಷ್ಟು ಮನೇಲಿದ್ದರೆ ಒಳ್ಳೆಯದು ಈ ಟೈಮಲ್ಲೆಲ್ಲ. ಹೊರಗಡೆ ಹೋಗೋದು ಸುಮ್ಮನೆ ಮೈ ಮೇಲೆ ಅಪಾಯ ತಂದ್ಕೊಂಡಂಗೆ. ಮನೇಲಿರೋದಂತ ಅಂದ್ಬಿಟ್ಟು ಮನೇಲೂ ಇದ್ರೂ ಕೂಡ ಹಿಂಗೆಲ್ಲ ಆಗ್ತದೆ ನೋಡಿ ಈಗ. ಹಾಗಾಗಿ ಎಲ್ಲಿದ್ರೂ ಅಪಾಯ ಮಾತ್ರ ತಪ್ಪೋದಿಲ್ಲ, ಅದು ಕೂಡ ಹೌದು. ಹಾಗೆ ಫ್ರೆಂಡ್ಸ್,
ಇವತ್ತು ನಾನು ನನ್ನ ತಾವರೆ ಗಿಡಗಳ ಪಾಟನ್ನು repoting ಮಾಡ್ತಾಯಿದ್ದೀನಿ. ಇದು ಹೋದ ವರ್ಷ ನೆಟ್ಟಿದ್ದು ಇದೇ ಟೈಮಲ್ಲಿ. ಈಗ ನೋಡಿ ಎಲೆಗಳೆಲ್ಲ ಫುಲ್ ಸಣ್ಣಾಗಿಬಿಟ್ಟಿದೆ. ಈ ಥರ ಆದರೆ repoting ಮಾಡೋದಕ್ಕೆ ಇದು ಮುನ್ಸೂಚನೆ. ಹಾಗಾಗಿ ಇವಾಗ repoting ಮಾಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ತಾವರೆ ಗಿಡದ ಪಾಟಲ್ಲಿ ಜಾಸ್ತಿ ಗಡ್ಡೆ ಬೆಳೆದಿಲ್ಲ. ಹೋದ ವರ್ಷ ನೆಟ್ಟಿದ್ದು, ಒಂದು ವರ್ಷ ಆಗಿದ್ದು ಅಷ್ಟೇ. ನಾನು ಹೋದ ವರ್ಷ ಒಂದು ಗಡ್ಡೆಯನ್ನು ಮಾತ್ರ ತಂದು ನೆಟ್ಟಿದ್ದೆ. ಈ ವರ್ಷ ನನಗೆ 2 ಗಡ್ಡೆ ಸಿಕ್ಕಿದೆ. ಅದೂ ಇನ್ನು ದೊಡ್ಡ ಗಾತ್ರದಲ್ಲೆಲ್ಲ ಆಗಿಲ್ಲ, ಒಂದು 2 ಗಂಟೆ ಆಗಿದೆ ಅಷ್ಟೇ, ಮತ್ತು ಜಾಸ್ತಿ ಆಗಿರಲಿಲ್ಲ. ಅದೇ ನಾನು ಇವಾಗ repoting ಮಾಡ್ತಾ ಇದ್ದೀನಿ. ನಾವು ವರ್ಷದಿಂದ ವರ್ಷ repoting ಮಾಡ್ತಾ ಹೋದಾಗ ಗಡ್ಡೆ ಕೂಡ ಜಾಸ್ತಿ ಬರ್ತಾ ಹೋಗ್ತದೆ. ಆಮೇಲೆ ಹೂಗಳು ಜಾಸ್ತಿ ಬರ್ತಾ ಹೋಗೋದ್ರಿಂದ ನಮಗೆ ಗಡ್ಡೆಗಳು ಕೂಡ ಜಾಸ್ತಿ ಸಿಗ್ತಾ ಹೋಗ್ತದೆ. ಹಾಗಾಗಿ 6 ತಿಂಗಳಿಗೆ ಒಂದ್ಸರಿ ಹೀಗೆ ನಾವು ತಾವರೆ ಗಿಡವದ್ದೆಲ್ಲ repoting ಮಾಡಿದ್ರೆ ಒಳ್ಳೆ ಗಡ್ಡೆಗಳನ್ನೆಲ್ಲ ಮಾಡ್ಕೋಬೋದು. ಹಾಗೆ ನಾನು ಈ ಥರ ಎಲ್ಲ ಕೆಸರಲ್ಲಿ ಕೈ ಹಾಕಿ ಹಾಕಿ ನೋಡ್ತಾ ಇದ್ದೇನೆ ಎಷ್ಟು ಗಡ್ಡೆ ಆಗಿದೆ ಅಂತೆಲ್ಲ. ನಾನು ಫಸ್ಟು ಈ ಪಾಟಲ್ಲಿ ಅಷ್ಟೊಂದು ಕೆಸರಾಗಿಲ್ಲ, ಗ್ಲೌಸ್ ಬೇಡ ಅಂತೇಳಿ ಕೆಲ್ಸಕ್ಕೆ ಹೋಗಾಗಿತ್ತು. ಅದಾದ ನಂತರ ಕೆಸರು ನೋಡಿ ಸಿಕ್ಕಾಪಟ್ಟೆ ಹೆಸಿಕೆ ಆಗಿಬಿಡ್ತು. ಹಾಗೆ ಗ್ಲೌಸನ್ನು ಹಾಕೊಂಡು ಮಾಡಬೇಕಿತ್ತು ಅಂತೇಳಿ ಆಲ್ರೆಡಿ ಕೈ ಹಾಕಾಗ್ಬಿಟ್ಟಿದೆಯಲ್ಲ, ಹಾಗಾಗಿ ಮತ್ತೆ ಅದರಲ್ಲೇ ಮಾಡಿಬಿಟ್ಟೆ. ಅಂದರೆ ನಾನು ಈ ತಾವರೆ ಗಿಡದ ಪಾಟಿಗೆ ನಾನು ಸಗಣಿಯನ್ನು ಕರಡು ಹಾಕ್ತೀನಿ, ಹಾಗಾಗಿ ಈ ಥರ ಗಂಜಿ ಥರ ಆಗಿದ್ದು. ಮತ್ತು ನಾವು ಅಂದರೆ ಸಗಣಿಯನ್ನು ಒಣಗಿಸಿ ಭರಣಿ ಪೌಡ್ರನ್ನು ಮಾಡಿ ಹಾಕಿದ್ರೆ ಈ ಥರ ಗಂಜಿ ಆಗೋದಿಲ್ಲ. ನನಗೆ ಆ ಐಡಿಯಾ ಇಲ್ಲಾಗಿತ್ತು. ಈಗ ಕೆಲವೊಂದಿಷ್ಟು ವೀಡಿಯೋಸ್ಗಳಲ್ಲೆಲ್ಲ ನೋಡಿ ಈಗ ಐಡಿಯಾ ಬಂದಿದೆ. ಇನ್ನು ನೆಕ್ಸ್ಟ್ ಟೈಮ್ ಬೇಸಿಗೆ ಬಂದವಾಗ ನಾನು ಸಗಣಿಯಿಂದ ಪೌಡ್ರನ್ನೆಲ್ಲ ಮಾಡಿ ಇಟ್ಕೊತೀನಿ. ನೆಕ್ಸ್ಟ್ ಬಾರಿ ಪಾಟಿಂಗ್ ಮಾಡುವಾಗ ಸೇರಿಸ್ತೀನಿ. ಮತ್ತು ಈಗ ಇನ್ನೊಂದು ಏನಂತಂದರೆ, ನಾವು ಈಗ ತಾವರೆ ಗಿಡದ repoting ಮಾಡುವಾಗ ಆದಷ್ಟು ಕೆರೆದು ಈ ಥರ ಕೆಸರು ಮಣ್ಣನ್ನು ಬಳಸಿದರೆ ಗಿಡಗಳು ತುಂಬ ಚೆನ್ನಾಗಿ ಗಡ್ಡೆ ಕೂಡ ಬೆಳೀತದೆ. ಈ ಥರ ನಾವು ಕೆಂಪು ಮಣ್ಣನ್ನು ಬಳಸೋದ್ರಿಂದ ಗಡ್ಡೆಗಳು ಜಾಸ್ತಿ ಸಿಗ್ತಾ ಹೋಗೋದಿಲ್ಲ. ಹಾಗಾಗಿ ನನಗೆ ಇದೊಂದು ಮಿಸ್ಟೇಕ್ ಆಯಿತು. ಇನ್ನು ನೆಕ್ಸ್ಟ್ ಟೈಮ್ ನಾನು ಮಾಡುವಾಗ ಕೆಸರು ಮಣ್ಣನ್ನು ತಂದು ಬಳಸ್ತೀನಿ. ಈಗಲೂ ಕೂಡ ಅಷ್ಟೇ, ನಾನು ಕೆಂಪು ಮಣ್ಣನ್ನು ಬಳಸಿದ್ದು. ಕೆಸರು ಮಣ್ಣು ನಮ್ಮನೆ ಹತ್ತಿರ ಎಲ್ಲೂ ಇಲ್ಲ. ನಾವು ಎಲ್ಲರೂ ಹೋದವಾಗ ಸಿಕ್ಕಿದಾಗ ತಂದಿಟ್ಕೋಬೇಕು ಅಷ್ಟೇ. ನಮ್ಮೂರಲ್ಲಿ ಏನಿದ್ರು ಕೆಂಪು ಮಣ್ಣುಗಳೇ ಜಾಸ್ತಿಗೆ ಸಿಗೋದು. ಹಾಗೆ ಗಿಡಗಳನ್ನೆಲ್ಲ ನೆಟ್ಟು, ಅಂದರೆ ಈ ಥರ ಕೆಂಪು ಮಣ್ಣಲ್ಲಿ ಗಿಡವನ್ನೆಲ್ಲ ನೆಟ್ಟು ಅದಾದಮೇಲೆ ಒಂದು ಬಕೆಟ್ನಲ್ಲಿ ಸಗಣಿನ ಕರಡಿ ಹಾಕ್ತಾ ಇದ್ದೀನಿ ನೋಡಿ. ನಾನು ಈ ಥರ ವಾಟರ್ ಲಿಲ್ಲೀಸ್ಗಳನ್ನೆಲ್ಲ ಬೆಳೆಯುವಾಗ ಜಾಸ್ತಿಯಾಗಿ ಸಗಣಿ ನೀರಲ್ಲೇ ಬೆಳೆಸೋದು. ಅದಾದಮೇಲೆ ಇವಾಗ ನಾನು ಕೆಲಸಕ್ಕೆ ಹೊಂಟಿದ್ದು, ಬೇರೆ ಕೆಲಸಕ್ಕೆ, ಅಂದರೆ ಗಿಡಗಳನ್ನ ಕಟ್ ಮಾಡೋದು. ಮತ್ತು ಮಧ್ಯಾಹ್ನ ಅಂದರೆ 1 ಗಂಟೆ, ಅಂದರೆ ಮಧ್ಯಾಹ್ನ 1 ಗಂಟೆ ಆಗುವಷ್ಟು ಮಳೆ ಕಡಿಮೆ ಆಗಿತ್ತು. ಅದರಲ್ಲೇ ಅದೇ ಗ್ಯಾಪಲ್ಲಿ ನಾನು ಇವಾಗ ಇದೇ ಕೆಲಸಗಳನ್ನೆಲ್ಲ ಮಾಡ್ತಾ ಇರೋದು ನೋಡಿ. ಇದು ಕೋಟೆ ಹೂವು ಅಂತ ಕರಿತೀವಿ ನಾವು ಹಳ್ಳಿ ಸೈಡಲ್ಲೆಲ್ಲ. ಮತ್ತು ಅದ್ರದ್ದು ಎಕ್ಸಾಕ್ಟ್ ನೇಮ್ ನನಗೆ ಗೊತ್ತಿಲ್ಲ. ನಾವು ಹಳ್ಳಿ ಕಡೆಲ್ಲ ಸಣ್ಣ ಸಣ್ಣ ಹೂವು ಫುಲ್ ಯೆಲ್ಲೋ ಕಲರಲ್ಲಿ ಬರ್ತದೆ. ಇದು ಚಂದ ಹೂವಾಗಿದೆ. ನಾನು ನನ್ನ ವ್ಲಾಗ್ಸಲ್ಲೆಲ್ಲ ತೋರಿಸಿದ್ದೆ ನೋಡಿ, ನಿಮಗೆ ಗೊತ್ತಾಗಿರುತ್ತೆ ಈ ಗಿಡ ನೋಡ್ತಾ ಇದ್ದಂಗೆ. ಅಂದರೆ ಡೈಲಿ ವ್ಲಾಗ್ಸೆಲ್ಲ ಯಾರು ನೋಡ್ತಾ ಇರ್ತಾರೆ ನೋಡಿ, ಅವರಿಗೆಲ್ಲ ಗೊತ್ತಾಗಿರುತ್ತೆ. ಇದಂತೂ ತುಂಬ ಬುಷಿಯಾಗಿ ಜಾಸ್ತಿ ಹೂಗಳಾಗ್ತವೆ. ಮತ್ತು ಎನಿ ಟೈಮ್ ಗ್ರೀನೇ ಇರುತ್ತೆ ಗಿಡ, ತುಂಬ ಚಂದ ಕೂಡ ಹೌದು. ಹಾಗಾಗಿ ಇದರದ ಕಟಿಂಗ್ ಮಾಡ್ತಾ ಇದ್ದೀನಿ. ಫುಲ್ ದಾಸವಾಳ ಗಿಡದ ಮೇಲೆ ಕವರ್ ಆಗಿಬಿಟ್ಟಿತ್ತು. ಮತ್ತು ಅದರಲ್ಲಿ ಏನಾದರೂ ಒಂದು ಹಾವುಗಳು ಕೀಟಗಳು ಹೊಕ್ಕೊಂಡ್ರೂ ಕೂಡ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಫುಲ್ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇದು ಪ್ರತಿ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಚಿಗುರು ಬರ್ತಾ ಇರೋದ್ರಿಂದ ಕಟ್ ಮಾಡ್ತಾ ಇದ್ರೆ ಒಳ್ಳೇದಾಗ್ತದೆ. ಮತ್ತು ಅಮ್ಮ ಇವಾಗ ಬಂದು ನನಗೆ ಶೇಂಗಾವನ್ನು ತಂದು ಬಾಯಲ್ಲಿ ಹಾಕ್ತಿದ್ದಾರೆ. ನಾನು ಫುಲ್ ಕೆಲಸ ಮಾಡ್ತಿದ್ನಲ್ಲ ಕೈಯೆಲ್ಲ ಮತ್ತೆ ಕೆಸರಾಗ್ಬಿಟ್ಟಿತ್ತು ಅಂತೇಳಿ ಅಮ್ಮನೇ ಬಂದು ತಿನ್ನಿಸಿ ಹೋದರು ನನಗೆ. ಹಾಗೆ ಈ ಥರ ಎಲ್ಲ ಕಟಿಂಗ್ ಮಾಡ್ತಾ ಇದ್ದೀನಿ. ಬುಡದಲ್ಲಿ ಒಂದು ಸಣ್ಣದಿಟ್ಟರೆ ಸಾಕು, ಅಷ್ಟು ಚೆನ್ನಾಗಿ ಚಿಗುರು ಬರ್ತದೆ ಇದು. ನಾನು ಪ್ರತಿ ವರ್ಷವೂ ಅಷ್ಟೇ ಇದೇ ರೀತಿ ಫುಲ್ ಕಟ್ ಮಾಡ್ತೀನಿ, ಬುಡ ಮಾತ್ರ ಇಟ್ಟು. ಅಷ್ಟು ಚೆನ್ನಾಗಿ ಬುಷಿ ಥರ ಆಗ್ತದೆ. ಮತ್ತು ದಾಸವಾಳ ಗಿಡವನ್ನೇ ಈ ಥರ ಬಗ್ಗಿಸ್ಬಿಟ್ಟಿದ್ದು, ಅದು ಅಷ್ಟು ಗಟ್ಟಿ ಮತ್ತು ಆ ಗಿಡ ಕೂಡ. ಹಾಗೆ ಎಲ್ಲನೂ ಕೂಡ ಅಮ್ಮ ಸ್ವಲ್ಪ ಬೆಂಡ್ ಮಾಡಿ ಕೊಟ್ಟರು. ನಾನು ಹಾಗೆ ಒಂದು ಗಟ್ಟಿ ಬಳ್ಳಿಯನ್ನು ಕಟ್ಟಿದ್ದು ಈ ಥರ ಒಂದು ಗುಟ್ಟಕ್ಕೆ. ಅದು ಚೆನ್ನಾಗಿ ಕುಂತ್ಕೊಂಡು ನಾಳೆ ದಿನದಲ್ಲಿ ಈಗ ಮಣ್ಣೆಲ್ಲ ಹಾಕೊಡ್ಬೇಕು ಅಂತ ಇದ್ದೇನೆ. ಆದರೆ ಈಗ ಮಳೆಗಾಲ ಮಣ್ಣು ಹಾಕೊಟ್ರು ಎಲ್ಲನೂ ಫುಲ್ ತೊಳ್ಕೊಂಡು ಹೋಗ್ಬಿಡ್ತದೆ. ಹಾಗಾಗಿ ಈಗ ಮಣ್ಣು ಹಾಕಿಲ್ಲ ನಾನು. ಏನಿದ್ರು ಗಿಡವನ್ನು ಕಟ್ ಮಾಡಿ ಕರೆಕ್ಟಾಗಿ ಬಳ್ಳಿ ಕಟ್ಟಿ ನಿಲ್ಲಿಸಿರೋದಷ್ಟೇ. ನಮ್ಮನೇಲಂತೂ ಈ ಊರು ದಾಸವಾಳ ಗಿಡಗಳು ತುಂಬಾ ಇದೆ. ಆ ಗಿಡಗಳೆಲ್ಲನೂ ತುಂಬ ದೊಡ್ಡ ದೊಡ್ಡಕ್ಕೆ ಬೆಳೀತವೆ. ಅದನ್ನೆಲ್ಲ ನಾನು ಕಟ್ ಮಾಡ್ತಾ ಹೋಗೋದಿಲ್ಲ, ದೇವರಿಗೆ ಹೂವು ಕಡಿಮೆ ಆಗ್ತದೆ ನೋಡಿ. ಹಾಗಾಗಿ ನನಗೆ ಈ ಥರ ದೊಡ್ಡ ದೊಡ್ಡ ಗಿಡಗಳು ಬೆಳೆಯೋದಕ್ಕೆ ಇಷ್ಟ ಆಗೋದಿಲ್ಲ. ಎಲ್ಲನೂ ಕೂಡ ಪಾಟಲ್ಲಾಗಲಿ ಮತ್ತು ಚಂದ ಅಲ್ಲಲ್ಲೇ ಬುಷಿ ಥರ ಆದರೆ ಖುಷಿ ಆಗ್ತದೆ ಗಿಡಗಳು. ಈ ಊರು ದಾಸವಾಳಗಳೆಲ್ಲ ತುಂಬ ಎತ್ತರಕ್ಕೆ ಮರದ ಥರ ಬೆಳೀತದೆ ನೋಡಿ. ಹಾಗಾಗಿ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹೂಗಳು ಜಾಸ್ತಿ ಬರ್ತವೆ ಹೌದು, ಅದನ್ನು ಚಿಕ್ಕದಲ್ಲಿ ಬೆಳೆಯೋದಿಲ್ಲ ನೋಡಿ, ಒಂಥರ ಫುಲ್ ದೊಡ್ಡ ಮರದ ಥರ ಆಗ್ತದೆ. ಹಾಗಾಗಿ ಅದಾದ ನಂತರ ಈ ಕಟ್ ಮಾಡಿರುವಂಥ ಟೊಂಕೆಗಳನ್ನೆಲ್ಲ ನಾನು ತೆಂಗಿನ ಮರದ ಹತ್ರನೇ ಹಾಕೋದು. ಇದರಿಂದನೂ ಕೂಡ ನಾವು ಗೊಬ್ಬರವನ್ನೆಲ್ಲ ಮಾಡಿ ಹೂವಿನ ಗಿಡಗಳಿಗೆ ಬಳಸ್ಬೋದು. ಆದರೆ ನಮ್ಮನೆ ಹತ್ರ ಎಲ್ಲ ಗೊಬ್ಬರಗಳೆಲ್ಲ ಬೇಕಾದಷ್ಟು ಸಿಗ್ತವೆ. ಹಾಗಾಗಿ ನಾನು ತೆಂಗಿನ ಮರಕ್ಕೇನೆ ಹಾಕೋದು.
ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ. ಹಾಗೆ ಆ ಮಳೆಯಲ್ಲಿ ನಂದು ಇವತ್ತಿನೆಲ್ಲ ಕೆಲಸಗಳು ಮುಗಿದಿದೆ.
ಹಾಗೆ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟವಾಗಿರುತ್ತೆ ಅನ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.